ಎಲ್ಲರಿಗೂ ಗಣೇಶ ಹಬ್ಬ ಶುಭಾಶಯಗಳೊಂದಿಗೆ ನಮಸ್ಕಾರಗಳು. ನನ್ನ ಹೆಸರು ಬೃಂದ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಗಣಪತಿಯ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ಕೈಲಾಸ ಪರ್ವತದಲ್ಲಿ ಪಾರ್ವತಿ ಪರಮೇಶ್ವರನಿಗೆ ಇಬ್ಬರು ಮಕ್ಕಳಿದ್ದರು, ಕಾರ್ತಿಕೇಯ ಮತ್ತು ಗಣೇಶ. ಒಂದು ದಿನ ಹೀಗೆ ಆಡ್ಕೊಳ್ತಿರ್ಬೇಕಾದ್ರೆ ಅಲ್ಲಿ ಕೈಲಾಸ ಪರ್ವತದಲ್ಲಿ ಅಸುರರು ದೇವರ ಮೇಲೆ ದಾಳಿ ಮಾಡ್ತಾರೆ. ಆಗ ದೇವೇಂದ್ರನು ಭಯಭೀತನಾಗಿ ಪಾರ್ವತಿ ಪರಮೇಶ್ವರ ಹತ್ತಿರ ಸಹಾಯ ಕೇಳಲು ಬರ್ತಾನೆ. ಆಗ ಪರಮೇಶ್ವರನು ಹೇಳ್ತಾನೆ, ಈ ನನ್ನ ಇಬ್ಬರು ಮಕ್ಕಳು ಇದಕ್ಕೆ ಸಹಾಯ ಮಾಡಬಹುದು, ಆದರೆ ನಾನು ಅವರಿಗೆ ಒಂದು ಪರೀಕ್ಷೆಯನ್ನು ಏರ್ಪಡಿಸ್ತೇನೆ ಅಂತ ಹೇಳ್ತಾನೆ. ಆ ಪರೀಕ್ಷೆ ಏನಂದ್ರೆ, ಇಬ್ಬರಲ್ಲಿ ಯಾರು ಮೊದಲು ಇಡೀ ಜಗತ್ತನ್ನು ಸುತ್ತಾಕೊಂಡ್ ಬರ್ತಾರೆ ಅವರು ಈ ಯುದ್ಧದಲ್ಲಿ ಭಾಗವಹಿಸಬಹುದು ಅಂತ ಹೇಳ್ತಾನೆ. ಆಗ ಅಂದ ತಕ್ಷಣ ಕಾರ್ತಿಕೇಯನು ತನ್ನ ವಾಹನವಾದ ನವಿಲನ್ನು ತೆಗೆದುಕೊಂಡು ಇಡೀ ಜಗತ್ತನ್ನು ಸುತ್ತಾಕೊಂಡು ಬರಕ್ಕೆ ಹೋಗ್ಬಿಡ್ತಾನೆ. ಆಗ ಗಣೇಶನ ಏನ್ ಮಾಡ್ತಾನಂದ್ರೆ, ಇಡೀ ಒಂದು ದಿನ ಯೋಚನೆ ಮಾಡಲೇ ತೆಗೆದುಕೊಂಡು ಬಿಡ್ತಾನೆ. ಆಗ ಕಾರ್ತಿಕೇಯ ಮರುದಿನ ಆಯ್ತು, ಕಾರ್ತಿಕೇಯ ಬರೋ ಸಮಯ ಆಯ್ತು. ಈ ಗಣೇಶನು ಒಂದು ಆರತಿ ತಾಟಿನ ಜೊತೆಗೆ ಬಂದು ಇಬ್ಬರು ಪಾರ್ವತಿ ಪರಮೇಶ್ವರನ ಹತ್ತಿರ ಬಂದು ತಮ್ಮ ಸ್ಥಾನದಲ್ಲಿ ಕೂರಿಸಿ ಇಬ್ಬರನ್ನು ಮೂರು ಸುತ್ತು ಹಾಕಿ ನಮಸ್ಕರಿಸ್ತಾನೆ. ಆಗ ಕಾರ್ತಿಕೇಯನು ತನ್ನ ವಾಹನದ ಜೊತೆಗೆ ಬರ್ತಾನೆ. ಬಂದು, ಅಪ್ಪ ನಾನು ಇಡೀ ಜಗತ್ತನ್ನೇ ಸುತ್ತ ಹಾಕೊಂಡ್ ಬಂದೆ ಅಂತ ಹೇಳ್ತಾನೆ. ಆಗ ಗಣೇಶನು ಅಪ್ಪ ಅಮ್ಮನು ಹೇಳ್ತಾನೆ, ನೀನು ಇಡೀ ಜಗತ್ತನ್ನು ಸುತ್ತ ಹಾಕೊಂಡ್ಬಂದು ನಮ್ಮ ಹಾರೈಕೆ ನಿನಗಿರಲಿ ಅಂತ ಹೇಳ್ತಾನೆ. ಆಗ ಗಣೇಶ, ನಿಮ್ಮ ಹಾರೈಕೆ ನನಗೂ ಇರಲಿ ಅಪ್ಪ ಅಮ್ಮ ಅಂತ ಹೇಳ್ತಾನೆ. ಏಕೆ ನೀನು ಇಡೀ ಜಗತ್ತನ್ನು ಸುತ್ತಾಕೊಂಬಂದು ಹೇಗೆ ಸುತ್ತಾಕೊಂಬಂದೆ ಅಂತ ಕೇಳ್ತಾನೆ. ಗಣೇಶನು ಹೇಳ್ತಾನೆ ಅಪ್ಪ ಅಮ್ಮನಿಗೆ, ನಾನು ಶಾಸ್ತ್ರದಲ್ಲಿ ಓದಿದ್ದ ಪ್ರಕಾರ ಶಾಸ್ತ್ರದಲ್ಲಿ ಅಮ್ಮನನ್ನು ಪೃಥ್ವಿಯ ಸಮಾನ ಕೂರಿಸಿದ್ದಾರೆ, ಅಪ್ಪನನ್ನು ಆಕಾಶದ ಸಮಾನನು ಕೂರಿಸಿದ್ದಾರೆ. ಹಾಗಾಗಿ ಇಬ್ಬರನ್ನು ಮೂರು ಸುತ್ತು ಹಾಕಿದ್ದ ಕಾರಣ ನಾನು ಮೂರು ಲೋಕವನ್ನು ಸುತ್ತಿದ್ದೇನೆ ಎಂದು ಹೇಳ್ತಾನೆ. ಆಗ ಅಪ್ಪ ಅಮ್ಮನು ಇವನ ಬುದ್ಧಿ ಚಾತುರ್ಯ ನೋಡಿ ತುಂಬಾ ಸಂತೋಷ ಪಡ್ತಾರೆ. ಇಬ್ಬರನ್ನು ಯುದ್ಧಕ್ಕೆ ಕಳಿಸ್ತಾರೆ. ಇಬ್ಬರು ಸಂತೋಷದಿಂದ ನೆಮ್ಮದಿಯಿಂದ ಇರ್ತಾರೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ನನ್ನ ಶುಭವಾದ ವಂದನೆಗಳು. ನಮಸ್ಕಾರ, ನಮಸ್ಕಾರ.